ನನಗೇನು ಹೇಳ್ಬೇಕಂತಲೇ ಗೊತ್ತಾಗ್ತಾಯಿಲ್ಲ ಫ್ರೆಂಡ್ಸ್, ಏನು ಮಾತಾಡಬೇಕು ಅಂತಲೇ ನೀಟಾಗಿ ಗೊತ್ತಾಗ್ತಾಯಿಲ್ಲ. ಏನಂತಂದರೆ, ನನಗೆ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ ಇವತ್ತಿಗೆ ನಂಗೆ ಏನೋ ಒಂಥರ ಏನೋ ಸಾಧನೆ ಮಾಡಿದ್ದೀನಿ, ನಾನು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ ಏನೋ ಒಂದು ಸಾರ್ಥಕತೆ ಆಯಿತು ಅಂತ ನಂಗೆ ಇವತ್ತು ಫೀಲ್ ಆಗ್ತಿದೆ. ಏನಕ್ಕೆ ಅಂತಂದರೆ, ನಮ್ಮೂರಲ್ಲಿ ಕಬಡ್ಡಿ ಮ್ಯಾಚ್ ನಡೀತಿದೆ, ಅದು ನಮ್ಮ ಬೀದಿಲಿ. ಅದನ್ನು ನಾನು ನನ್ನ ಯೂಟ್ಯೂಬ್ ಚಾನಲಲ್ಲಿ ವ್ಲಾಗ್ ಮಾಡಿ ಅದನ್ನು ಅಪ್ಲೋಡ್ ಮಾಡ್ತೀನಿ ಅಂತ ಅನ್ಬೇಕಾದ್ರೆ ಅದೊಂಥರ ಪ್ರೌಡಾಗಿ ಫೀಲ್ ಆಗ್ತಾಯಿದೆ. ಯಾಕಂತಂದರೆ ನಾನು ಇಷ್ಟು ದಿನ ಮಾಡ್ತಿದ್ದಿದ್ದು ಟ್ರಾವೆಲ್ ವ್ಲಾಗು, ಕಂಟೆಂಟ್ ವ್ಲಾಗು ಈ ಥರ ಎಲ್ಲ ಮಾಡ್ತಿದ್ದೆ. ಬಟ್ ಫಸ್ಟ್ ಟೈಮ್ ನಮ್ಮೂರಲ್ಲಿ ಏನೋ ಒಂದು ವಿಷಯ ನಡೀತಿದೆ, ಅದನ್ನು ನಾನು ವೀಡಿಯೋ ಮಾಡಿ ನನ್ನ ಚಾನಲ್ ಹಾಕ್ತೀನಿ ಅನ್ಬೇಕಾದ್ರೆ ಅದೊಂಥರ ಹೆಮ್ಮೆಯಾಗಿ ಫೀಲ್ ಆಗ್ತಿದೆ. ಸೊ ನಮ್ಮೂರಲ್ಲಿ ಕಬಡ್ಡಿ ಮ್ಯಾಚ್ ನಡೀತಿದೆ. ಊರಲ್ಲಿ ನಡೀತಾ ಇರೋ ಕಬಡ್ಡಿ ಮ್ಯಾಚ್ನ ನಿಮ್ಮ ಜೊತೆ ಹಂಚ್ಕೊಳ್ಳೋದ್ರಲ್ಲಿ ನನಗೂ ಒಂಥರ ಖುಷಿ ಇದೆ, ಹೆಮ್ಮೆ ಇದೆ. ಸೊ ಬನ್ನಿ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಕಬಡ್ಡಿ ಕೋರ್ಟ್ಗೆ ಹೋಗೋಕ್ಕಿಂತ ಮುಂಚೆ ಎಲ್ಲರಿಗೂ ಊಟದ ವ್ಯವಸ್ಥೆ ಮಾಡಿಸಿದ್ರು. ಅದನ್ನು ವೀಡಿಯೋ ಮಾಡ್ಕೊಳ್ಳೋಣ ಅಂತ ಬಂದೆ. ಅದರಲ್ಲೊಂದು ಫನ್ನಿ ಮೂಮೆಂಟ್ ಇದೆ, ಅದನ್ನು ನಾನು ನಿಮ್ಮ ಜೊತೆ ಇವಾಗ ಶೇರ್ ಮಾಡ್ತೀನಿ.
ವಿಡಿಯೋ ಮಾಡಾಕ ಅಲ್ಲೇ ನಾನು ಸೇರ್ಸಿ ಎಲ್ಲ ಮಾಡವ, ಫುಲ್ ಮಾಡದ.
ಹ್ಞೂ ಹೋಯ್ತೀನಿ. ನೋಡಿದ್ರಲ್ವಾ ಫ್ರೆಂಡ್ಸ್, ನಮ್ಮೂರವ್ರು ನಂಗೆ ಸಪೋರ್ಟ್ ಮಾಡೋದನ್ನ. ನನಗೇನು ಹೇಳ್ಕೊಳ್ಳುವಷ್ಟು ಫಾಲೋವರ್ಸ್ ಇಲ್ಲ, ಮಿಲಿಯನ್ ಗಟ್ಟಲೆ ವ್ಯೂವರ್ಸು ಬರಲ್ಲ. ಆದರೂ ಅವ್ರು ನಮ್ಮ ಹುಡುಗಿ ಏನೋ ಮಾಡ್ತೈತೆ ಅಂತ ಒಂದು ನಂಬಿಕೆ ಇಟ್ಕೊಂಡವ್ರಲ್ಲ, ಆ ನಂಬಿಕೆನ ನಾನು ಯಾವತ್ತೂ ಕಳ್ಕೊಳ್ಳಲ್ಲ. ಅದು ನಿಮಗೆ ಉಳ್ಸ್ಕೊಂಡು ಹೋಗ್ತೀನಿ. ವೀಡಿಯೋಸ್ ಇದೇ ಥರ ಮಾಡ್ತಾ ಇರ್ತೀನಿ. ಕಬಡ್ಡಿ ಬಗ್ಗೆ ಹೇಳಬೇಕು ಅಂತಂದರೆ, ಕಬಡ್ಡಿ ನಮ್ಮ ಭಾರತೀಯ ಆಟ. ಮಣ್ಣಿನ ಅಂಗಳದಲ್ಲಿ ಯಾವುದೇ ಉಪಕರಣ ಇಲ್ಲದೆ ಆಡ್ತಿದ್ದಂಥ ಆಟ. ರೈತರು ಮಕ್ಕಳುಗಳು ಅವರ ಗತ್ತನ್ನು, ಅವರ ಶಕ್ತಿನ ತೋರಿಸುವಂಥ ಆಟನೇ ಕಬಡ್ಡಿ ಆಗಿತ್ತು. ಕಬಡ್ಡಿ ಇವತ್ತು ನಿನ್ನೆ ಬಂದದ್ದಲ್ಲ, ಮಹಾಭಾರತ ಕಾಲದಲ್ಲೇ ಅಭಿಮನ್ಯು ಚಕ್ರವ್ಯೂಹಕ್ಕೆ ಒಬ್ಬನೇ ನುಗ್ಗಿದ್ನಲ್ಲ, ಆ ಕತೆನ ಕಬಡ್ಡಿಗೆ ಹೋಲಿಸ್ತಾರೆ. ಈಗ ಕಬಡ್ಡಿ ತುಂಬ ಕಡೆ ಫೇಮಸ್ ಆಗಿದೆ, ತುಂಬ ದೇಶದಲ್ಲಿ ಕಬಡ್ಡಿನ ಆಡ್ತಾರೆ. ಆದರೆ ಒಂದು ಹೇಳ್ಬೇಕಂತಂದರೆ ಕಬಡ್ಡಿ ನಮ್ಮ ಮಣ್ಣಿನ ಆಟ, ನಮ್ಮ ಇತಿಹಾಸ. ಸೋಲು ಗೆಲುವು ಅನ್ನೋದು ಜೀವನದಲ್ಲಿ ಇದ್ದಿದ್ದೆ. ಆದರೆ ಏನಂತಂದರೆ, ಗೆದ್ದೋನು ಸೋಲ್ಬೋದು, ಬಟ್ ಸೋತೋನು ಮತ್ತೆ ಸೋಲೋಕ್ಕಾಗಲ್ಲ. ನಿಮ್ಗೆ ಅರ್ಥ ಆಗೋ ಥರ ಹೇಳ್ತೀನಿ. ಇವಾಗ ಗೆದ್ದೋರು ಸೋತಾಗ, ಇವಾಗ ನೀವು ಒಂದು ವಿಷಯದಲ್ಲಿ ಗೆಲ್ತಾನೇ ಇರ್ತೀರ ಗೆಲ್ತಾನೇ ಇರ್ತೀರ, ದಿಢೀರಂತ ಒಂದು ಸಲ ಬಿದ್ದಾಗ ಆ ನೋವಿದೆಯಲ್ಲ, ಆ ಸೋಲು, ಮೊದಲನೇ ಸೋಲು, ಅದು ತುಂಬ ಒಂಥರ ನೋವು ಕೊಟ್ಬಿಡುತ್ತೆ. ಬಟ್ ಸೋತೋನು ಒಂದು ವಿಷಯದಲ್ಲಿ ಸೋಲ್ತಾನೆ, ಮತ್ತು ಇನ್ನೊಂದು ವಿಷಯದಲ್ಲಿ ಸೋಲ್ತಾನೆ, ಸೋಲ್ತಾನೆ ಇರ್ತಾನಲ್ಲ, ಅವನಿಗೆ ಸೋಲು ಅನ್ನೋದು ಒಂದು ವಿಷಯನೇ ಆಗಿರಲ್ಲ. ಗೆದ್ದಿರೋನ್ನ ಸೋಲಿಸ್ಬೋದು, ಆದರೆ ಸೋತಿರೋನ್ನ ಯಾವತ್ತೂ ಸೋಲ್ಸೋಕ್ಕಾಗಲ್ಲ. ಇದೊಂದನ್ನ ನಿಮ್ಮ ಜೀವನದಲ್ಲಿ ನೀಟಾಗಿ ನೀವು ಅರ್ಥ ಮಾಡಿಕೊಂಡ್ರೆ ಜೀವನನ ನೀವು ನೀಟಾಗಿ ಅರ್ಥ ಮಾಡ್ಕೊಂಡಂಗೆ.
ಇಲ್ಲಿ ಆಟ ಆಡಿದಂಥ ಪ್ರತಿಯೊಬ್ಬರು ತುಂಬ ಚೆನ್ನಾಗಿ ಆಟ ಆಡಿದ್ರು. ಸೋಲು ಗೆಲುವು ಇದ್ದಿದ್ದೇ, ಬಟ್ ಪ್ರತಿಯೊಬ್ಬರು ತುಂಬ ಚೆನ್ನಾಗಿ ಆಡಿದ್ರು. ಜನಗಳೆಲ್ಲ ಇಂಟ್ರೆಸ್ಟಾಗಿ ಕುತ್ಕೊಂಡು ನೋಡಿದ್ರು. ತುಂಬ ಒಂದು ದೊಡ್ಡ ಸ್ಥಾನದಲ್ಲಿರೋ ಗಣ್ಯ ವ್ಯಕ್ತಿಗಳೆಲ್ಲ ಬಂದು ವಿಶ್ ಮಾಡಿದ್ರು. ಊಟದ ವ್ಯವಸ್ಥೆ ಇತ್ತು. ತುಂಬ ಚೆನ್ನಾಗಿ ಹೋಯಿತು ಕಬಡ್ಡಿ. ಆಮೇಲೆ ಫ್ರೆಂಡ್ಸ್, ಬೆಸ್ಟ್ ವಿಷಯ ಏನು ಅಂತಂದರೆ ಫಸ್ಟ್ ಪ್ಲೇಸ್ನ ನಮ್ಮೂರು ಬಾಯ್ಸೇ ಗೆದ್ದಿದ್ದಾರೆ, ಸೆಕೆಂಡ್ ಪ್ಲೇಸು ಮಂಡ್ಯ ಬಾಯ್ಸ್ ಗೆದ್ದಿದ್ದಾರೆ, ಮೂರನೇ ಪ್ಲೇಸು ನಮ್ಮೂರವರೇ ಗೆದ್ದಿದ್ದಾರೆ. ಇದರಿಂದ ಏನು ಅರ್ಥ ಆಗುತ್ತೆ ಅಂತಂದರೆ ನಮ್ಮೂರಲ್ಲಿ ನಾವು ಹುಟ್ಟಿರೋ ಮಣ್ಣಲ್ಲಿ ನಾವು ಯಾವತ್ತೂ ಸೋಲ್ಬಾರ್ದು ಅಂತ ಅವ್ರು ಪಟ್ಟಂಥ ಪರಿಶ್ರಮ ನನಗೆ ಇಲ್ಲಿ ನೀಟಾಗಿ ಅರ್ಥ ಆಯಿತು. ನಾನು ಅದನ್ನು ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ, ನೈಟ್ ಆಗಿಬಿಟ್ಟಿತ್ತು. ಸೊ ನಾನು ನಿದ್ದೆ ಮಾಡಿಬಿಟ್ಟೆ. ಇದಾಗಿತ್ತು ಕಬಡ್ಡಿ ಹಿಸ್ಟ್ರಿ. ಕಬಡ್ಡಿ ಮ್ಯಾಚ್ ನೋಡಬೇಕಾದ್ರೆ ಏನೆಲ್ಲ ಫನ್ನಿ ಮೂಮೆಂಟ್ಸ್ ನಡೀತು ಅಂತ ನಾನು ಇನ್ನೊಂದು ವ್ಲಾಗ್ ಮಾಡಿ ಅಪ್ಲೋಡ್ ಮಾಡ್ತೀನಿ. Thank you for watching. Love you guys.